ನಮ್ಮ ಆಹಾರ ಆಹಾರವೂ ಹೌದು, ಔಷಧಿಯೂ ಹೌದು. ಪ್ರತಿಯೊಂದು ಆಹಾರದ ಪದಾರ್ಥಗಳಲ್ಲೂ ಒಂದೊಂದು ಔಷಧಿಯ ಗುಣಗಳಿರುತ್ತೆ. ಯಾವುದಕ್ಕೆ ಯಾವ್ದು ಬಳಸಬೇಕು, ಯಾವ ರೀತಿ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅಂತ ಗೊತ್ತಿರಬೇಕು ಅಷ್ಟೇ. ಸೊ ಅದನ್ನು ತಿಳಿಸ್ಕೊಡ್ಬೇಕು ಅಂತಾನೆ ನಮ್ಮ ಈ ಆಯುರ್ವೇದ ಸೆಲ್ಫ್ ಕೇರ್ ಕಾರ್ಯಕ್ರಮ. ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ಒಂದು ಬೇಸಿಕ್ ಪ್ರಾಬ್ಲಮ್ಸ್ ಅಂತಲೇ ಹೇಳಬಹುದು. ಸಣ್ಣ ಪುಟ್ಟ ಪ್ರಾಬ್ಲಮ್ಗಳೇನೆ ದೊಡ್ಡ ದೊಡ್ಡ ತಲೆನೋವನ್ನು ತಂದಿಡುವಂಥದ್ದು. ಬೇಸಿಕ್ ಪ್ರಾಬ್ಲಮ್ಸ್ ಅಂದರೆ ಹೆಚ್ಚಾಗಿ ಹೆಣ್ಮಕ್ಳಲ್ಲಿ ಡಾರ್ಕ್ ಅಂಡರ್ ಆರ್ಮ್ಸ್ ಅನ್ನೋದು. ಸೊ ಕಂಕ್ಳಿನ ಸುತ್ತಲಲ್ಲಿ dark underarms ಅನ್ನೋದು ಎಲ್ರಿಗೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ಬ್ಲ್ಯಾಕ್ ಆಗಿರುತ್ತೆ, ವ್ಯಾಕ್ಸ್ ಮಾಡೋದಾಗಿರ್ಬೋದು, ಅವ್ರು ಯಾವುದೇ ರೀತಿ ಅದನ್ನು ಕ್ಲೀನ್ ಮಾಡಿದ್ರು ಕೂಡ ಆ ಬ್ಲ್ಯಾಕ್ನೆಸ್ ಅನ್ನೋದು ಉಳ್ಕೊಳ್ಳುತ್ತೆ. ಸೊ ಈ ಡಾರ್ಕ್ ಅಂಡರ್ ಆರ್ಮ್ಸನ್ನು ತೆಗೆದುಹಾಕೋದು ಹೇಗೆ, ಮನೆಯಲ್ಲಿ ಸಿಗುವ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ. ಸೊ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಡಾರ್ಕ್ ಅಂಡರ್ ಆರ್ಮ್ಸ್ ರಿಮೂವ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಾಲು, ಅಡಿಗೆ ಸೋಡಾ, ಅಕ್ಕಿ ಹಿಟ್ಟು, ನಿಂಬೆ ರಸ. ನೋಡಿದ್ರಲ್ಲ ವೀಕ್ಷಕರೇ, ಡಾರ್ಕ್ ಅಂಡರ್ ಆರ್ಮ್ಸ್ ರಿಮೂವ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ನಾವು ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡ್ಕೊಳ್ಬೇಕು ರೆಮಿಡಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾವೊಂದು ಬೌಲ್ನಲ್ಲಿ ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಸೊ ಅಕ್ಕಿ ಹಿಟ್ಟನ್ನು ನಾನು ಯಾಕೆ ತಗೊಳ್ತಾ ಇದ್ದೀನಿ ಅಂತಂದ್ರೆ ಇದರಲ್ಲಿ ಆಂಟಿ ಬ್ಲೀಚಿಂಗ್ ಏಜೆಂಟ್ ಪ್ರಾಪರ್ಟೀಸ್ ಹೆಚ್ಚಾಗಿದೆ. ಸೊ ಅದಿರೋದ್ರಿಂದ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ, ವೈಟ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಈಗ ನಾನು ಅಡುಗೆ ಸೋಡಾವನ್ನು ಬಳಸ್ತಾ ಇದ್ದೀನಿ. ನೀವು ನಾರ್ಮಲ್ ಆಗಿ ಅಡುಗೆಗೆ ಈ ಬಜ್ಜಿ ಅಥವಾ ಹಿಟ್ಟುಗಳಿಗೆ ಯೂಸ್ ಮಾಡ್ತಿರಲ್ಲ ಸೋಡಾ, ಅದೇ ಸೋಡಾ. ಇದನ್ನು ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಇದು ಅಷ್ಟೇ ನಮ್ಮ ಸ್ಕಿನ್ನನ್ನು ಎಕ್ಸ್ಫಾಲಿಯೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಕೊಲಾಜಿನ್ ಪ್ರೊಡಕ್ಷನ್ಗೆ ಹೆಲ್ಪ್ ಮಾಡುತ್ತೆ. ಸೊ ಇದು ಕೂಡ ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಹಾಲು. ಸೊ ನಾರ್ಮಲ್ ಹಸುವಿನ ಹಾಲು, ಕಾಯಿಸೋ ನೆಸೆಸಿಟಿ ಇಲ್ಲ, ಹಸಿ ಹಾಲನ್ನೇ ತಗೊಂಡ್ರೆ ಸಾಕು. ಸೊ ಹಾಲು ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಯಾವುದೇ ರೀತಿಯ ಕಲೆಗಳಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾರ್ಮಲ್ ಆಗಿ ಅಂಡರ್ ಆರ್ಮ್ಸ್ ಅಂತಂದರೆ ಬ್ಲ್ಯಾಕ್ ಆಗಿರುತ್ತಲ್ಲ, ಸೊ ಅದನ್ನು ಹೋಗ್ಲಾಡ್ಸೋದಕ್ಕೆ ಹಾಲು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಈ ಪ್ಯಾಕನ್ನು ಫೇಸ್ ಮೇಲೆ ಹಚ್ಚಬೇಡಿ, because face ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಸೊ ಸೋಡಾ ರಿಯಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ ಕೆಲವರಿಗೆ. ಫೈನಲ್ ಆಗಿ ನಾನು ಹಾಕ್ತಾ ಇದ್ದೀನಿ ನಿಂಬೆ ರಸ. ಸೊ ಈ ನಿಂಬೆ ರಸದಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಸಿಟ್ರಿಕ್ ಆ್ಯಸಿಡ್ ಮತ್ತು ವಿಟಮಿನ್ ಸಿ ಇರೋದ್ರಿಂದ ಇದು ಕೂಡ ಕಲೆಗಳನ್ನು ಡೀಪಾಗಿ ತೆಗೆದಾಕೋದಕ್ಕೆ ಒಂದು ಫ್ಲಶೇ ಮಾಡಿಬಿಡುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಡಾರ್ಕ್ ಸ್ಪಾಟ್ಸ್ ಇದ್ದರೆ, ಆ ಡಾರ್ಕ್ನೆಸ್ ಇದ್ದರೆ ಅಂಡರ್ ಆರ್ಮ್ಸಲ್ಲಿ ಅದನ್ನು ಹೋಗ್ಲಾಡ್ಸೋದಕ್ಕೆ ನಿಂಬೆ ರಸ ಹೆಲ್ಪ್ ಮಾಡುತ್ತೆ. ಸೊ ಈ 4 ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ದೀವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಡಾರ್ಕ್ ಅಂಡರ್ ಆರ್ಮ್ಸ್ಗೆ ರೆಮಿಡಿ ರೆಡಿ ಆಗಿದೆ. ಈಗ ಈ ರೆಮಿಡಿಯನ್ನು ಯಾವ ರೀತಿ ಯೂಸ್ ಮಾಡೋದು ಅಂತಂದರೆ, ನೀವು ಸ್ನಾನ ಮಾಡೋದಕ್ಕೂ ಮೊದಲು ಅಂಡರ್ ಆರ್ಮ್ಸಲ್ಲಿ ಈ ಪೇಸ್ಟನ್ನು ಹಚ್ಚಿ 15 ಮಿನಿಟ್ಸ್ ಬಿಡಬೇಕಾಗುತ್ತೆ. ಸೊ 15 ಮಿನಿಟ್ಸ್ ಬಿಟ್ಟು ನೀವು ನಾರ್ಮಲ್ ಆಗಿ ವಾಶ್ ಮಾಡೋದ್ರಿಂದ ಇದನ್ನು ನೀವು ಸತತವಾಗಿ ವಾರಕ್ಕೆ 2 ದಿನ ಅಥವಾ ವಾರಕ್ಕೆ 1 ದಿನ ಕನ್ಸಿಸ್ಟೆಂಟಾಗಿ ನೀವು ಟ್ರೈ ಮಾಡ್ತಾ ಬಂದರೆ ಕ್ರಮೇಣ ನಿಮ್ಮ ಪ್ರಾಬ್ಲಮ್ ಕಂಪ್ಲೀಟಾಗಿ ಸಾಲ್ವ್ ಆಗುತ್ತೆ. ಸೊ ನಾನು ಯಾವಾಗಲೂ ಹೇಳೋದು, ಯಾವುದೇ ರೆಮಿಡಿ ನೀವು ಯೂಸ್ ಮಾಡ್ತಾ ಇದ್ದೀರಾ, ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಪೇಷನ್ಸ್ ಮತ್ತು ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದಲ್ಲ ಎರಡು ಸತಿ ಯೂಸ್ ಮಾಡಿಬಿಟ್ಟು ಯಾವುದೇ ರಿಸಲ್ಟ್ ಬಂದಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಯಾವುದೇ ಟ್ರೈ ಮಾಡಿದ್ರು ಕೂಡ ಒಂದು 3 ತಿಂಗಳು ಯೂಸ್ ಮಾಡಿ ಒಂದು ವಿಸಿಬಲ್ ರಿಸಲ್ಟನ್ನು ನೀವು ನೋಡಬಹುದು. ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ. ಈಸಿಯಾಗಿ ಮನೆಯಲ್ಲೇ ಸಿಗುವ ಸಾಮಗ್ರಿಗಳಿಂದ ಯಾವುದೇ ರೆಮಿಡಿ ಕೂಡ ನಾವು ಮಾಡ್ಕೊಳ್ಬಹುದು.